ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ನಿಮಗೆ ಇಲ್ಲಿ ವಿಡಿಯೋ ತೋರಿಸಿದ್ನಲ್ಲ ಈಗ, ಆ, ಏನು ಮನೆಗಳು ಇಲ್ಲಿ ಕಾಣಿಸ್ತಾ ಇದಾವಲ್ಲ, ಫ್ಲ್ಯಾಟ್ಗಳು ಏನು ಇಲ್ಲಿ ನಿರ್ಮಾಣ ಆಗ್ತಾ ಇದಾವೆ, ಸರ್ಕಾರದಿಂದ ಕಟ್ಟುತ್ತಿರುವಂತಹ ಆ one B H A flat ಈಗ ನಿಮಗೆ ಇಲ್ಲಿ ವಿಡಿಯೋ ತೋರಿಸ್ತಾ ಇರೋದು. ನಿಮಗೆ ಸ್ಕ್ರೀನ್ ಮೇಲೂ ನಾನು ಫೋಟೋಗಳು ಹಾಕ್ತಾ ಇದ್ದೀನಿ. ಏನಿದು one B H A flat, ಯಾವ ರೀತಿ ತಗೊಳ್ಳೋದು, ನಿಮಗೆ ಸ್ವಂತ ಮನೆ ಇಲ್ದರು ಸ್ವಂತವಾಗಿ ನಾವು ಪಡ್ಕೊಳ್ಳೋದು ಯಾವ ರೀತಿ, ಮತ್ತು ಇಲ್ಲಿ ಯಾರ್ಯಾರು ತಾಳಕ್ಕೆ ಅರ್ಹರು ಇರ್ತಾರೆ, ಮತ್ತು ಇದು ಯಾವ ರೀತಿ ತಗೊಬೇಕು, ಅಮೌಂಟ್ ಎಷ್ಟು ಕಟ್ಟಬೇಕು, ನಮಗೆ ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು, ಇದರ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ ವಿಸಿಟ್ ಮಾಡೋದಿಲ್ದಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಆ, ಇದು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಬೈ ಅಂತ ತಿಳಿಸ್ಕೊಡ್ತೀನಿ. ಇದು ಒಂದು ಸುಮಾರು ಮೂರು ಭಾಗ ಹಂತದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಒಂದೇ ಭಾಗದಲ್ಲಿ ಇದು ಅರ್ಥ ಆಗಲ್ಲ. ಯಾಕೆಂದರೆ ಸಾಕಷ್ಟು ಜನ ಇತ್ತೀಚೆಗೆ ಕೇಳ್ತಾ ಇದ್ದಾರೆ, ಸರ್ ಇದು one B H F flat ಯಾವ ರೀತಿ ತಗೊಳ್ಳೋದು, ಇದು ನಮಗೆ ಡಿ ಫುಲ್ ಡೀಟೇಲ್ಸ್ ಕೊಡಿ ಇದ್ರ ಬಗ್ಗೆ, ಇದ್ರ ರೇಟ್ ಎಷ್ಟಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಈಗ ನಿಮಗೆ ಸಂಪೂರ್ಣವಾಗಿ ವಿವರ ಕೊಡ್ತೀನಿ. ನೋಡಿ, ಇದು ಆ, Rajiv Gandhi Vasanthi nigama ದಿಂದ ಕಟ್ತಿರುವಂತಹ one B H A flat, ರಾಜ್ಯ ಸರ್ಕಾರ. ಫ್ರೆಂಡ್, ಇದೇನು ಬಡವ್ರಿಗೋಸ್ಕರ ಕಟ್ತಿರುವಂತಹ one B H A flat. ಇಲ್ಲಿ ಆಟೋ ಡ್ರೈವರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಮತ್ತು ಕೂಲಿ ಕಾರ್ಮಿಕರಾಗಿರ್ಬೋದು, ಗಾರ್ಮೆಂಟ್ಸ್ ಮಹಿಳೆಯರಾಗಿರ್ಬೋದು, ಮತ್ತು ದಿನಗೂಲಿ ಮಾಡೋ ಅಂಥವ್ರಾಗಿರ್ಬೋದು, ಈ ಬಡವ್ರಿಗೋಸ್ಕರ ಇಲ್ಲಿ ನಿರ್ಮಾಣ ಆಗ್ತಿರುವಂತಹ ಆ one B H A flat ಆಗಿರುತ್ತೆ. ಫ್ರೆಂಡ್, ಇದು ಆಲ್ಮೋಸ್ಟ್ ಬೆಂಗಳೂರಲ್ಲಿ ಎಲ್ಲ ಕಡೆಯೂ ಇರುವಂತಹ ಒಂದು ಜಾಗ. ಇದು ಯಾವ್ಯಾವ ಜಾಗದಲ್ಲಿ ಸಿಗ್ತವೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಭಾಗ ಟೂನಲ್ಲಿ. ಏನು ಎಷ್ಟು ಫ್ಲ್ಯಾಟ್ಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ, ಇದು ಬಡವ್ರಿಗೋಸ್ಕರ ಕಟ್ತಿರುವಂಥ ಒಂದು ಕಾಂಗ್ರೆಸ್ ಸರ್ಕಾರನೇ ಇದು ನಿರ್ಮಾಣ ಮಾಡಿದ್ದು. ಸ್ಟಾರ್ಟಿಂಗ್ ಎರಡು ಸಾವಿರದ ಹದಿನೆಂಟರಲ್ಲಿ ಸ ಕಾಂಗ್ರೆಸ್ ಸರ್ಕಾರನೇ ಇದು ನಿರ್ಮಾಣ ಮಾಡಿ ಈ ಕೊನೆ ಹಂತದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಹಂಚಿಕೆ ಮಾಡ್ತಾಯಿದೆ. ಸಾಕಷ್ಟು ಕಡೆ ಬಿ ಜೆ ಪಿ ಸರ್ಕಾರ ಬಂತು. ಆ ಬಿ ಜೆ ಪಿ ಸರ್ಕಾರ ಬಂದಾಗ ಅದು ಅರ್ಧಂಬರ್ಧ ಮಾಡಿ ಯಾರಿಗೂ ಹ್ಯಾಂಡ್ ಓವರ್ ಮಾಡಿಲ್ಲ. ಬಟ್ ಈಗ ಕಾಂಗ್ರೆಸ್ ಸರ್ಕಾರ ಅದನ್ನ ಕೈ ಎತ್ಕೊಂಡು ಆದಷ್ಟು ಎಲ್ಲೆಲ್ಲಿ ನಿಂತಿದ್ದಾವೆ ಅಲ್ಲಿ ಕೆಲಸಗಳು ಶುರು ಮಾಡಿ ಕೆಲಸಗಳು ಮುಗಿಸ್ಕೊಂಡು ಈಗ ಹಂಚಿಕೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೂ ಸಾಕಷ್ಟು ಕಡೆ ಇನ್ನೂ ಇದ್ದಾವೆ. ಬಟ್ ಈಗ ಸದ್ಯಕ್ಕೆ ಹಂಚಿಕೆ ಮಾಡ್ತಾಯಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು, ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್, ಈಗ ನಿಮ್ಗೆ ಏನು ಇದ್ರ ಬಗ್ಗೆ ರೇಟ್ ಬಗ್ಗೆ ಏನೋ ಯಾವ ರೀತಿ ತಾಳೋದು ಇದ್ರ ಬಗ್ಗೆ ನಿಮಗೆ ಈಗ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ. ನೋಡಿ, ಈಗ one B H A flat ನೀವು ತಗೊಬೇಕು ಅಂದರೆ ಮೊದಲಿಗೆ ನೀವು ಬೆಂಗಳೂರು ನಿವಾಸಿಗಳಾಗಿರಬೇಕು ಮೇನು. ಇಲ್ಲಿ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ, ಬೇರೆಯವ್ರಿಗೆ ಇಲ್ಲಿ ಯಾವುದೇ ಥರ ಜಿಲ್ಲೆಗಳಿಗೆ ಇಲ್ಲ. ಎಕ್ಸಾಂಪಲ್ ತುಮಕೂರು ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ದೊಡ್ಡಬಳ್ಳಾಪುರ ಆಗಿರ್ಬೋದು, ಈ ಕಡೆ ಶಿವಮೊಗ್ಗ ಆಗಿರ್ಬೋದು, ಮತ್ತು ಯಾವುದೇ ಜಿಲ್ಲೆ ಬೆಂಗಳೂರು ಬಿಟ್ಟು ಬೆಂಗಳೂರು ಬಿಟ್ಟು ಇನ್ನು ಹೊರ ಏನೇ ಜಿಲ್ಲೆಗಳು ಇರ್ತವೆ ಅಲ್ಲಿ ಯಾರೂ ಇದು ಅರ್ಜಿ ಹಾಕೋಕ್ಕಾಗಲ್ಲ. ಬೆಂಗಳೂರು ಈಗ ಹೊರಗಡೆಯಿಂದ ಬಂದು ಇಲ್ಲಿ ನೆಲೆಸಿ ಏನೂ ಮನೆ ಇಲ್ದಂಗೆ ಇದ್ದವರಿಗೆ ಇದು ಸರ್ಕಾರ ಯೋಜನೆ ತಂದು ರೂಪಿಸಿ ತಂದಿರುವಂಥ ಒಂದು ಸ್ಕೀಮ್ ಆಗಿರುತ್ತೆ ಇದು. ಹಾಗಾಗಿ ಇದು ಬೆಂಗಳೂರಿನ ಇರೋರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಬೆಂಗಳೂರಲ್ಲಿ ಯಾವುದೇ ಥರ ಸೈಟು, ಮನೆ, ಆಸ್ತಿ ಅವ್ರ ಹೆಸ್ರಿಗೆ ಇರಬಾರ್ದು. ನೀವು ಅರ್ಜಿ ಹಾಕೋಂಥವ್ರಿಗೆ ಅವ್ರ ಹೆಸ್ರಲ್ಲಿ ಯಾವುದೇ ಥರ ಇಲ್ಲಿ ಸೈಟೇ ಆಗಲಿ, ನಿಮ್ಮ ಮನೆ ಆಗಲಿ ನಿಮ್ಗೆ ಹೆಸ್ರೇ ಇಲ್ಲ, ನಿಮಗೆ ಲ್ಯಾಪ್ಸ್ ಆಗುತ್ತೆ. ಅರ್ಜಿ ಹಾಕಿದ್ರು ನಿಮಗೆ ಅದು ಲ್ಯಾಪ್ಸ್ ಆಗುತ್ತೆ. ಆ ಫ್ರೆಂಡ್ ಇಲ್ಲಿ ಏನೂ ಇರ್ದೇ ಇದ್ದಂಥವ್ರಿಗೆ, ಬಾಡಿಗೆ ಮನೆ ಇರೋವಂಥವ್ರಿಗೆ ಇಲ್ಲಿ ನೀವು ಅರ್ಜಿ ಸಲ್ಲಿಸ್ಕೋಬೋದು. ನಿಮಗೆ ಇದು ಕ್ಲಿಯರಾಗಿ ಇಷ್ಟು ನೀವು ತಿಳಿಸ್ತೀನಿ. ನೋಡಿ, ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಮತ್ತು ಡೌನ್ ಪೇಮೆಂಟ್ ಎಷ್ಟಾಗುತ್ತೆ ಈಗ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ. ನೋಡಿ, ನೀವು ಮೊದಲಿಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ಮಿನಿಮಮ್ ಐದು ವರ್ಷ ನೀವು ಬೆಂಗಳೂರಿನಲ್ಲಿ ವಾಸವಾಗಿರಬೇಕು. ಐದು ವರ್ಷ ಮಿನಿಮಮ್ ಬೆಂಗಳೂರಿನಲ್ಲಿ ನೀವು ವಾಸವಾಗಿರಬೇಕು. ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್, ನೀವು ಇಲ್ಲಿ ಏನೋ ಶೇಕಡಾವಾರು ಅಂದರೆ ಯಾವ್ಯಾವ ಕ್ಯಾಸ್ಟ್ ಕ್ಯಾಟಗರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ, ಆ ಪರ್ಸೆಂಟೇಜರು ಸಹ ಇಲ್ಲಿ ಹಾಕ್ಬೋದು. ಎಸ್ ಸಿ ಅಂತ ಎಸ್ ಟಿ ಅಂತಲೇ ಅಲ್ಲ, ಇಲ್ಲಿ ಜನರಲ್ ಕ್ಯಾಟಗರಿ ಲಿಂಗಾಯತ್ಸ್ ಆಗಿರ್ಬೋದು, ಗೌಡ್ಸ್ ಜನರಲ್ ಕ್ಯಾಟಗರಿಯವರು ಸಹ ಇಲ್ಲಿ ಅರ್ಜಿ ಹಾಕಿ ಮನೆ ಪಡ್ಕೋಬೋದು, ಅದು ಬಡವರಾಗಿದ್ದರೆ. ನೋಡಿ, ಈಗ ನೆಕ್ಸ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಯಾವುದೇ ಆದರೂ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟು ನೀವು ಇರಬೇಕು, ಅದು ಆರ್ ಡಿ ನಂಬರ್ ಇರಬೇಕು. ಎರಡನೇದು ಇನ್ಕಮ್ ಸರ್ಟಿಫಿಕೇಟು. ಈಗ ಮುಂಚೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು, ಈಗ ಮೂರು ಲಕ್ಷವರೆಗೂ ಸಹ ಇನ್ಕಮ್ ಸರ್ಟಿಫಿ ಆದಾಯ ಇರೋವಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ಮೂರು ಲಕ್ಷವರೆಗೂ ಸಹ ನೀವು ಆದಾಯ ಇದ್ದರೆ, ಆದರೂ ನಿಮ್ಮ ಅದ್ರ ಒಳಗಡೆ ಇರಬೇಕು. ಮೂರು ಲಕ್ಷದ ಒಳಗಡೆ ಇದ್ದರೆ ನೀವು ಅರ್ಜಿ ಸಲ್ಲಿಸೋಕ್ಕೆ ಅರ್ಹರಿರ್ತೀರ. ಫ್ರೆಂಡ್, ನಿಮಗೆ ಇನ್ನೊಂದು ವಿಷಯ ತಿಳಿಸ್ತೀನಿ. ಮತ್ತು ನೀವು ಏನೇ ಒಂದು income certificate R D number ಇರಲೇಬೇಕು. ಆ ನಂತರ ನೀವು ಹ್ಯಾಂಡಿಕ್ಯಾಪ್ಟು ಅಂಗವಿಕಲ ಏನಾರು ಆಗಿದರೆ ನೀವು ಅಂಗವಿಕಲರಿಗೆ ಆ ಸರ್ಟಿಫಿಕೇಟ್ ನೀವು ಅಪ್ಲೈ ಮಾಡ್ಬೋದು. ಇಲ್ಲ ಅಂದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಹ್ಯಾಂಡಿಕ್ಯಾಪ್ಟ್ ಏನಾರು ಇದ್ದರೆ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ. ಈಗ ಎಸ್ ಫೋರ್ಟೀನ್ ಅಂತ ಏನು ಹದಿನಾಲ್ಕು ಫ್ಲೋರ್ಗಳು ಇರ್ತಾವಲ್ಲ, ಆ ಜಾಗದಲ್ಲಿ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಮನೆ ಕೊಡ್ತಾರೆ ಅಂಗವಿಕಲರಿಗೆ. ಯಾವುದೇ ಒಂದು ಫ್ಲೋರು, ಎರಡು ಫ್ಲೋರು, ಮೂರು ಫ್ಲೋರು ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಅವ್ರಿಗೆ ಗ್ರೌಂಡ್ ಫ್ಲೋರಲ್ಲಿ ಮನೆ ಕೊಡ್ತಾರೆ. ಅದೊಂದೊಂದು ಬೆನಿಫಿಟ್ ಅಷ್ಟೇ, ಗ್ರೌಂಡ್ ಫ್ಲೋರಲ್ಲಿ ಸಿಗೋದೊಂದು ಬೆನಿಫಿಟ್ಟು. ಆ ರೇಟ್ ರೇಟ್ ಅವ್ರಿಗೂ ಸಹ ಏನು ರೇಟ್ ಇರುತ್ತೆ ಅದೇ ರೇಟ್ ಇಲ್ಲಿರುತ್ತೆ. ಆ ನೆಕ್ಸ್ಟು ಬರೋದಾದರೆ ನಿಮಗೆ ಏನು ಆಧಾರ್ ಕಾರ್ಡು ಇದ್ದೇ, ಆಧಾರ್ ಕಾರ್ಡು ಬೇಕಾಗುತ್ತೆ, ಐಡೆಂಟಿ ಕಾರ್ಡು ಅವಶ್ಯಕತೆ ಇದ್ದೇ ಇರುತ್ತೆ. ಅದೇ ಥರ ರೇಷನ್ ಕಾರ್ಡು ಸಹ ಮುಖ್ಯವಾಗಿ ಬೇಕಾಗುತ್ತೆ. ರೇಷನ್ ಕಾರ್ಡ್ ಮೇನ್ ಇರಲೇಬೇಕು. ಆ ರೇಷನ್ ಕಾರ್ಡು ಸಹ ಇಲ್ಲಿ ಬೇಕು. ಆ ನಂತರ ನಿಮಗೆ ವೋಟಿಂಗ್ ಚೀಟಿ ನಿಮಗೆ ತಿಳಿಸಿದೆ. ಅದೇ ಥರ ನಿಮಗೆ ನೀವು ಬೆಂಗಳೂರಿನಲ್ಲಿ ವಾಸವಾಗಿರುವಂತಹ ದೃಢೀಕರಣ ಪತ್ರ, ನೀವು ಬೆಂಗಳೂರಿನಲ್ಲಿ ನೀವು ವಾಸವಾಗಿರುವಂತಹ ದೃಢೀಕರಣ ಪತ್ರ ನಿಮಗೆ ಇರಬೇಕಾಗುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ಗಂಡಸರಾದರೂ ಸಲ್ಲಿಸ್ಬೋದು, ಮಹಿಳೆಯರಾದರೂ ಸಲ್ಲಿಸ್ಬೋದು. ಇಲ್ಲಿ ಹೆಚ್ಚಿನ ಆದ್ಯತೆ ಮಹಿಳೆಯರಿಗೆ ಇರೋದ್ರಿಂದ ಹಾಗಾಗಿ ಇಲ್ಲಿ ಮಹಿಳೆಯರು ಸಲ್ಲಿಸಿದ್ರೆ ಸೂಕ್ತ. ಇಲ್ಲ ನಾವೇ ಅರ್ಜಿ ಸಲ್ಲಿಸ್ಕೊತೀವಿ ಅಂದರೆ ನೀವೇ ನಿಮ್ಮ ಹೆಸರಿನಲ್ಲಿ, ಗಂಡಸರ ಹೆಸರಿನಲ್ಲಿ ಸಹ ನೀವು ಅರ್ಜಿ ಸಲ್ಲಿಸ್ಕೋಬೋದು. ಇದರಲ್ಲೇನೋ ಆಪ್ಷನ್ ಏನಿಲ್ಲ ಅಂತ ನಿಮ್ಗೆ ತಿಳಿಸ್ತೀನಿ. ನಂತರ ನೀವು ಬ್ಯಾಂಕ್ ಬ್ಯಾಂಕ್ ಏನು ಸ್ಟೇಟ್ಮೆಂಟ್ ಇರುತ್ತೆ, ಬ್ಯಾಂಕ್ ಅಕೌಂಟ್ ನಂಬರು ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಷ್ಟೆಲ್ಲ ನೀವು ಅರ್ಜಿ ಹಾಕಾದ್ಮೇಲೆ ನೀವು Rajiv Gandhi Vasanthi Nigamada website ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ಈ ವೆಬ್ಸೈಟಲ್ಲಿ ನೀವು ಓಪನ್ ಮಾಡ್ಕೊಂಡು ನೀವು ಅಲ್ಲಿ ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಅಥವಾ ನಿಮ್ಗೆ ಗೊತ್ತಾಗಲ್ಲ ಅಂದರೆ ನಿಮ್ಮ ಹತ್ತಿರ ಇರುವಂತಹ ಸೈಬರ್ ಸೆಂಟ್ರಿಗೆ ಹೋಗಿ, ಸೈಬರ್ ಸೆಂಟ್ರಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಬೋದು. ಇಲ್ಲ ಅವ್ರಿಗೆ ಗೊತ್ತಿಲ್ಲ ಅಂದರೆ ಲಿಂಕು ನೀವು ಅವ್ರಿಗೆ ಕೊಡಿ, ಅವರೇ ಓಪನ್ ಮಾಡ್ಕೊಂಡು ಪ್ರತಿಯೊಂದು ಡೀಟೇಲ್ಸ್ ಅಪ್ಲೋಡ್ ಮಾಡಿ ನಿಮಗೆ ಅರ್ಜಿ ಕೊಡ್ತಾರೆ ಅಂತಲೇ ತಿಳಿಸ್ಬೋದು ಫ್ರೆಂಡ್. ಮತ್ತು ಇದರಲ್ಲಿ ಮೇನು ಎಮ್ ಎಲ್ ಎ ಕೋಟ ಮತ್ತು ಸಾರ್ವಜನಿಕ ಕೋಟ ಅಂತ ಇರುತ್ತೆ. ಅಂದರೆ ನೀವು ಏನಾರ ನೇರವಾಗಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು ಅಂದರೆ ನೀವು ಸಾರ್ವಜನಿಕರಲ್ಲಿ ಅರ್ಜಿ ಸಲ್ಲಿಸಿ, ಇಲ್ಲ ನಮ್ಮ ಎಮ್ ಎಲ್ ಎ ಕೋಟೆಗೆ ಹೋಗ್ತೀನಿ ಅಂದರೆ ನಿಮ್ಮ ಎಮ್ ಎಲ್ ಎ ಹತ್ತಿರ ಹತ್ರ ಹೋಗಿ ಅಲ್ಲಿ ಅಪ್ಲಿಕೇಶನ್ ಹಾಕಿ ನೀವು ಫ್ಲ್ಯಾಟು ಯಾವ ಕಡೆ ಖಾಲಿ ಇದೆಯೋ ಅಲ್ಲಿ ನೀವು ತಗೊಬೋದು. ಇಲ್ಲ ನೇರವಾಗಿ ನಾನೇ ಫ್ಲ್ಯಾಟ್ ಬುಕ್ ಮಾಡ್ಕೊತೀವಿ ಅಂದರೆ ನೀವು ನೇರವಾಗಿ ಅರ್ಜಿ ಸಲ್ಲಿಸಿ, ಅದು ಸಾರ್ವಜನಿಕರಲ್ಲಿ ಅರ್ಜಿ ಸಲ್ಲಿಸಿ. ಎಮ್ ಎಲ್ ಎ ಕೋಟದಲ್ಲಿ ನೀವು ಅರ್ಜಿ ಸಲ್ಲಿಸ್ತಾ ಅಂದರೆ ನಿಮ್ಮ ಎಮ್ ಎಲ್ ಎ ಜಾಗಕ್ಕೆ ಹೋಗಿ ಅವರು ಕೊಟ್ಟಿರುವಂಥ ಫ್ಲ್ಯಾಟ್ಗಳು ನೀವು ಸೆಲೆಕ್ಟ್ ತಗೊಬೇಕಾಗುತ್ತೆ. ಅದೇ ನೀವು ಸಾರ್ವಜನಿಕರಲ್ಲಿ ನೀವು ಏನಾರು ಹೋದರೆ ನೀವು ನೇರವಾಗಿ ಫ್ಲ್ಯಾಟ್ ಎಲ್ಲಿ ಖಾಲಿ ಇದ್ದಾವೆ ಅಲ್ಲಿ ನೀವು ಬುಕ್ ಮಾಡ್ಕೋಬೋದು. ನಿಮಗೆ ಆ ಏರಿಯಾದಲ್ಲೇ ಬೇಕು ಅಂದರೆ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ ನೀವು ಫ್ಲ್ಯಾಟ್ಗಳು ಪಡ್ಕೋಬೋದು ಅಂತ ಇಷ್ಟು ನಾನು ತಿಳಿಸ್ತೀನಿ. ಸಾರ್ವಜನಿಕ ಅಂದರೆ ಏನು ಉಪಯೋಗ ಅಂದರೆ ನೀವು ಎಮ್ ಎಲ್ ಎ ಕೋಟ ಹಾಕಿದಾಗ ಆ ಏರಿಯಾದಲ್ಲೇ ನೀವು ಫ್ಲ್ಯಾಟ್ಗಳು ತಗೊಬೇಕಾಗುತ್ತೆ. ಸಾರ್ವಜನಿಕರಾದಾಗ ನಿಮಗೆ ಆಲ್ಮೋಸ್ಟ್ ಎಲ್ಲ ಕಡೆಯೂ ಬೆಂಗಳೂರು ಎನಿ ಒನ್ ಕಡೆನೂ ಅದು ನೇರವಾಗಿ ಖಾಲಿ ಇರೋ ಕಡೆ ಬುಕ್ ಮಾಡ್ಕೋಬೋದು. ಇದು ಒಂದು ಬೆನಿಫಿಟ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ನಿಮಗೆ ಏನಪ್ಪ ಅಂತಂದರೆ ಇಷ್ಟೆಲ್ಲ ಆಗಿ ನೀವು ಅರ್ಜಿ ಸಲ್ಲಿಸ್ತೀರಾ ಅಂತ ಅರ್ಜಿ ಸಲ್ಲಿಸಿ ಸುಮಾರು ಒಂದು ಒಂದು ತಿಂಗಳು ಒಂದು ತಿಂಗಳು ಒಳಗಡೆ ನಿಮಗೆ ಮೆಸೇಜ್ ಬರುತ್ತೆ. ನೀವೇನಾರ ಫ್ಲ್ಯಾಟ್ಗೆ ಸೆಲೆಕ್ಟ್ ಆಗಿರೋ, ನೀವೇನೋ ಕೊಟ್ಟಿರ್ತಾರೆ, ನೀವು ಹೊರ ಇದ್ದೀರಾ ಅಂತ ಅವರೆಲ್ಲ ಚೆಕ್ ಮಾಡ್ತಾರೆ. Rajiv Gandhi Vasanthi Nigamದವರು ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ತಾರೆ. ನಿಮ್ಮ ಬೇರೆ ಕಡೆ ಆಸ್ತಿ ಇದೆಯೋ ಅಥವಾ ನೀವು ಗೌರ್ಮೆಂಟ್ ಕೆಲಸದಲ್ಲಿದ್ರೋ, ನಿಮ್ಮ ಬೆನಿಫಿಟ್ ಎಷ್ಟು ಬರುತ್ತೆ ಎಲ್ಲ ಚೆಕ್ ಮಾಡಿ ನಂತರ ನೀವು ಓಕೆ ಆದರೆ ನಿಮಗೆ ಒಂದೂವರೆ ತಿಂಗಳು, ಒಂದು ತಿಂಗಳು, ಒಂದೂವರೆ ತಿಂಗಳು ಒಳಗಡೆ ನಿಮಗೆ ಆ ಮೊಬೈಲ್ ನೀವು ಕೊಟ್ಟಿರುವಂತಹ ಮೊಬೈಲ್ ನಂಬರ್ಗೆ ಮೆಸೇಜ್ ಬರುತ್ತೆ. I D F ಬ್ಯಾಂಕಲ್ಲಿ ನಿಮ್ಮ ಖಾತೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಫ್ಲ್ಯಾಟು ನೋಂದಣಿ ಮಾಡಿ ಅಂತ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಅದ ನಂತರ ನೀವು ಐವತ್ತು ಸಾವಿರ ಕಟ್ಟಿ ನೀವು ಎಲ್ಲಿ ಬೇಕಾದರೂ ನೀವು ಸೆಲೆಕ್ಟ್ ಆದ ಕಡೆ ನೀವು ಆ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲ ಆ ಥರ ಬುಕ್ ಆಗಿರ್ತವೆ, ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿ ಬೇಕಾದರೆ Rajiv Gandhi Vasanthi nigamaಕ್ಕೆ ಭೇಟಿ ಮಾಡಿ, ಪ್ರತಿಯೊಂದು ಡೀಟೇಲ್ಸು ಅಲ್ಲಿ ಕೊಡ್ತಾರೆ. ಯಾವ ಕಡೆ ಖಾಲಿ ಇದ್ದಾವೆ ಏನು ಅಂತೆಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಸಿಗುತ್ತೆ. ಆನ್ಲೈನಲ್ಲೇ ಸಹ ಇಲ್ಲಿ ತೋರಿಸ್ತಾ ಇರುತ್ತೆ ಖಾಲಿ ಇರೋ ಕಡೆ. ಬಟ್ ನೀವು ಐವತ್ತು ಸಾವಿರ ಕಟ್ಟಿದ್ರೆ ನೇರವಾಗಿ ಮೊಬೈಲ್ನಲ್ಲೇ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು, ಏನು ವರಿ ಇಲ್ಲ. ಅರ್ಜಿನೂ ಸಹ ಮೊಬೈಲ್ನಲ್ಲೇ ಅರ್ಜಿ ಸಲ್ಲಿಸ್ಬೋದು. ಅದ್ರ ಬಗ್ಗೆ ಒಂದು ವೀಡಿಯೋ ಹಳೇದು ಮಾಡಿದ್ದೀನಿ, ಬಟ್ ಈಗಲೂ ಸಹ ನಿಮಗೆ ಹೊಸ್ದಾಗಿ ಇನ್ನೊಂದು ಕಡೆ ಮಾಡ್ತೀನಿ ಅಂತ ಹೇಳ್ತೀನಿ. ಈಗ ರೇಟ್ ಬರುತ್ತೀನಿ, ಆ ರೇಟದ ಬಗ್ಗೆ ಸಹ ನಿಮಗೆ ಮಾಹಿತಿ ಕೊಡ್ತೀನಿ ನಾ. ಯಾಕೆಂದರೆ ಇದು ಎಲ್ಲ ವಿಷಯ ಒಂದೇ ವೀಡಿಯೋದಲ್ಲಿ ಮಾಡಿದ್ರೆ ಹಾಫ್ ಆನ್ ಅವರ್ ಮೇಲೆ ಹೋಗ್ಬಿಡುತ್ತೆ, ಹಾಗಾಗಿ ಲೆಂತ್ ಆಗುತ್ತೆ ಸಿಕ್ಕ ಕೂಡ. ಇದು ಸದ್ಯಕ್ಕೆ ರೇಟ್ ಹೇಳ್ಬಿಟ್ಟು ನೆಕ್ಸ್ಟು ಭಾಗ ಟು ಭಾಗ ತ್ರೀನಲ್ಲಿ ಯಾವ್ಯಾವ ಥರ ಇರುತ್ತೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ, ಈಗ ರೇಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಒನ್ ಬಿ ಎಚ್ ಎ ಹೊಸ್ದಾಗಿ ಅರ್ಜಿ ಸಲ್ಲಿಸೋ ಅಂಥವ್ರು ಏನು ಒನ್ ಬಿ ಎಚ್ ಎ ಫ್ಲ್ಯಾಟ್ನವ್ರಿಗೆ ಸುಮಾರು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ one B H A flat ಆಗುತ್ತೆ. ಬಡವರು ಅಂತ ಎದ್ಕೊಬಿಟ್ರೆ ಇಲ್ಲಿ ಸರ್ಕಾರದವರು ಸಬ್ಸಿಡಿ ಕೊಡ್ತಾರೆ. ಸಬ್ಸಿಡಿ ಕೊಟ್ಟು ಮತ್ತು ಬಡ್ಡಿ ಸಹಾಯಧನನೂ ಸರ್ಕಾರ ಈಗ ಹೊಸದಾಗಿ ರೂ ಕಾರ್ಯರೂಪಕ್ಕೆ ತಂದಿದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ. ನೋಡಿ, ಈಗ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಒನ್ ಬಿ ಎಚ್ ಎ ಫ್ಲ್ಯಾಟಿಗೆ ಇಲ್ಲಿ ಆಗುತ್ತೆ. ಅದರಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಸಬ್ಸಿಡಿ ಸರ್ಕಾರ ಮತ್ತು ಜನರಲ್ ಕ್ಯಾಟಗರಿಗೆ ಎಷ್ಟು ಸಬ್ಸಿಡಿ ಬಿಡುತ್ತೆ ಅಂತ ನಿಮಗೆ ವಿವರ ಕೊಡ್ತೀನಿ. ನೋಡಿ, ಮೊದಲಿಗೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ, ಅದೇ ಥರ ರಾಜ್ಯ ಸರ್ಕಾರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಇದು ಜನರಲ್ ಕ್ಯಾಟಗರಿಗೆ. ಟೋಟಲ್ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಜನರಲ್ ಕ್ಯಾಟಗರಿಗೆ ಇದು ಆಗುತ್ತೆ ಟೋಟಲ್ ಅಮೌಂಟು ಎರಡು ಲಕ್ಷದ ಎಪ್ಪತ್ತು ಸಾವಿರ. ಇಲ್ಲಿ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಎರಡು ಲಕ್ಷದ ಇಪ್ ಎಪ್ಪತ್ತು ಸಾವಿರ ರೂಪಾಯಿ ನೀವು ಮೈನಸ್ ಮಾಡ್ಕೊಂಡ್ರೆ ನಿಮಗೆ ಹತ್ತುವರೆ ಲಕ್ಷ ರೂಪಾಯಿ ಇಲ್ಲಿ ಫ್ಲ್ಯಾಟ್ಗೆ ಬೀಳುತ್ತೆ. ಹತ್ತುವರೆ ಲಕ್ಷ ರೂಪಾಯಿ one B H A flat ಬೆಂಗಳೂರಿನಲ್ಲಿ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಹತ್ತುವರೆ ಲಕ್ಷ ಫ್ಲ್ಯಾಟ್ಗೆ ಇದು ಬೀಳುತ್ತೆ. ಅದೇ ಥರ ನೆಕ್ಸ್ಟು ನಿಮಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಏನು ಇದು ಈ ಅಮೌಂಟ್ ಎಷ್ಟು ಬೀಳುತ್ತೆ ಅಂತಂದರೆ, ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಟೋಟಲ್ ಇವರಿಗೆ ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಎಸ್ ಸಿ ಎಸ್ ಟಿಗೆ ಇವ್ರಿಗೇನು ಇದೆಯಲ್ಲ O B C S T S T ಎಲ್ಲರಿಗೂ ಇಲ್ಲಿ ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ ಇವ್ರಿಗೆ. ಬಟ್ ಇಲ್ಲಿ ಮೂರುವರೆ ಲಕ್ಷ ರೂಪಾಯಿ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಮೂರುವರೆ ಲಕ್ಷ ಮೈನಸ್ ಮಾಡಿದ್ರೆ ಇವರು ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ಕಟ್ಟಬೇಕಾಗುತ್ತೆ. ಇದು ಸಬ್ಸಿಡಿ ಹೊರತುಪಡಿಸಿ ಇಷ್ಟು ನಿಮಗೆ ಅಮೌಂಟ್ ಹೇಳ್ತೀನಿ. ನೋಡಿ, ಸಬ್ಸಿಡಿ ಹೊರತುಪಡಿಸಿ ಇನ್ನೊಮ್ಮೆ ಹೇಳ್ತೀನಿ, ಜನರಲ್ ಕ್ಯಾಟಗರಿಯವರಿಗೆ ಹತ್ತುವರೆ ಲಕ್ಷ ಬೀಳುತ್ತೆ. ಅದೇ ಥರ ಎಸ್ ಸಿ ಎಸ್ ಟಿ ಅವರಿಗೆ ಸಬ್ಸಿಡಿ ಹೊರತುಪಡಿಸಿ ಯೋ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ಇಲ್ಲಿ ಬೀಳುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಇದೇ ಥರ ಮತ್ತು ನಿಮಗೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸು ಮತ್ತು ಸರ್ಕಾರದಿಂದ ಎಷ್ಟು ಬಡ್ಡಿ ಕೊಡ್ತಾರೆ, ಇವೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಭಾಗ ಟೂನಲ್ಲಿ ನಿಮಗೆ ವಿಷಯ ತಿಳಿಸ್ತೀನಿ. ಏನು ಈ ಎಷ್ಟು ನಿಮಗೆ ಸಬ್ಸಿಡಿ ಬರುತ್ತೆ, ಸರ್ಕಾರದಿಂದ ನಿಮಗೆ ಬಡ್ಡಿ ಯಾವ ರೀತಿ ನಿಮಗೆ ಸಿಗುತ್ತೆ ಮತ್ತು ಯಾರಿಗೆ ಅನ್ವಯ ಆಗುತ್ತೆ, ಎಲ್ಲ ಪ್ರತಿಯೊಂದು ರೀತಿ ನೆಕ್ಸ್ಟ್ ಭಾಗ ಟೂನಲ್ಲಿ ನಿಮಗೆ ವಿಷಯ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.